ಕೊನೆಯದಾಗಿ ಬಂದ್ಬಿಟ್ಟೆ ಶ್ರೀನಿವಾಸ ದೇವರು. ಪ್ರಶ್ನೆ ಅಂತ ಹೇಳಿ ಬಂದ್ರೆ, ಇವನು ಈ ಸ್ಥಳದಲ್ಲಿ ಇದಾನ ಇಲ್ಲ, ಅವನ ಹತ್ರ ಶಕ್ತಿ ಇದೇನಾ ಇಲ್ಲ, ಜನ ಬರ್ತಾರಾ ಇಲ್ಲ, ಈ ವಿಗ್ರಹ ತೆಗೆಯೋದಕ್ಕೆ ಅನುಮತಿ ಕೊಡ್ತಾರಾ ಇಲ್ಲ, ಈ ತರ ಒಂದು ಪ್ರಶ್ನೆಗಳನ್ನ ನಾವು ಕೇಳಿದಾಗ ಅದಕ್ಕೆ ಗೋಡೆ ಬಿಡ್ತಾರೆ. ಅದಕ್ಕೆ ಭಗವಂತನ ಉತ್ತರ ಏನ್ ಸಿಕ್ತು ಅಂದ್ರೆ, ನನ್ಗೇನು ಆಗಿಲ್ಲ, ನಾನು ಎಲ್ಗೂ ಹೋಗಲ್ಲ. Not me, ಭಗವಂತ ಹೇಳಿರೋದು. ನನ್ಗೇನು ಆಗಿಲ್ಲ, ನಾನು ಎಲ್ಲಿಗೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ, ನನ್ನ ಹತ್ರ ಶಕ್ತಿ ಇದೆ, ಜನ ಬರ್ತಾ ಇಲ್ಲ ಅಂತೀರಲ್ಲ, ಇನ್ ಮುಂದೆ ಜನ ಬರ್ತಾರೆ, ಬರ್ತಕ್ಕಂಥ ಜನರನ್ನ ಉಳಿಸ್ಕೊಂಡು ಹೋಗೋದಕ್ಕೆ ಕಲೀರಿ. ನನ್ನ ಶಕ್ತಿ ನಿಮಗೆ ಗೊತ್ತಾಗಬೇಕಂದ್ರೆ ನನ್ನ ಶಿರಭಾಗದ ಮೇಲೆ ಕುದಿಯುವಂತ ಬಿಸಿ ನೀರಿನ ಅಭಿಷೇಕ ಮಾಡಿ ನೋಡಿ, ನನ್ನ ಶಕ್ತಿ ನಿಮಗೆ ಲಭಿಸುತ್ತೆ. ಜ್ಯೋತಿಷಿ ಎಲ್ಲವೂ ಹೇಳ್ತಾರೆ, ಆದ್ರೆ ಆ ಒಂದು ಶಕ್ತಿ ಬಗ್ಗೆ ಮಾತ್ರ ಹೇಳಲ್ಲ. ಸ್ನಾನ ಮಾಡ್ಕೊಳ್ಳಿ, ಒಲೆ ಹೊತ್ತಿಸ್ಕೊಂಡು ಸ್ನಾನ ಮಾಡ್ಕೊಂಡು ಮಡಿ ಬಿಸಿ ನೀರು ತಗೊಂಡು ಬನ್ನಿ ಅಂತ ಹೇಳ್ತಾರೆ. ಬಿಸಿ ನೀರು ಹೇಳಿದ್ರು, ಮಡಿಲೆ ನೀರು ತಗೊಂಡು ಬನ್ನಿ ಅಂತ ಹೇಳ್ತಾರೆ. ನಾವ್ ಯಾವ ತರದ ನೀರು ತಂದಿರ್ಬೋದು ಅಂದ್ರೆ ಟೀ ಕಾಫಿ, ಉಗುರು ಬೆಚ್ಚ ಟೀ ಕಾಫಿ ಇಡ್ತೀವಲ್ಲ, ನಾರ್ಮಲಿ ಕೈಯಲ್ಲಿ ಹಿಡ್ಕೋಬಹುದು ಆ ಕಪ್ಪನ್ನ, ಆ ತರದ ನೀರ್ ತರ್ತೀವಿ. ಆ ವ್ಯಕ್ತಿ ಹೇಳ್ತಾನೆ, ಈ ತರ ನೀರಲ್ಲ ಸ್ವಾಮಿ, ಚೆನ್ನಾಗಿ ಕುದೀತಾ ಇರ್ಬೇಕು. ನಿಮ್ಗೆ ಆ ನೀರು ನಿಮ್ಗೆಲ್ರಿಗೂ ಸ್ಪರ್ಶಕ್ಕೆ ಕೊಡ್ತೀವಿ ನಾವೀಗ. ಮುಟ್ಬೇಕು. ಇಲ್ಲ ಇಲ್ಲ. ಆ ನೀರನ್ನ, ಸಾರಿ, ಮರ್ತ್ಬಿಟ್ನಾಳೆ, ಕುದಿಯುವಂತ ಬಿಸಿ ನೀರನ್ನ ತಗೊಂಡು ಬನ್ನಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ, ನಮ್ಗೇನಂದ್ರೆ ಆ ಪ್ರೊಸೆಸ್ಗೆ ಏನಾದ್ರೂ ಬೇಕೇನೋ ಅಂತ ಹೇಳಿ. ಅಭಿಷೇಕಕ್ಕಂತೇಳಿ ಗೊತ್ತಿಲ್ಲ, ದೇವರಾಣೆಗೂ ದೇವ್ರ ಮೇಲೆ ಅಭಿಷೇಕಕ್ಕೆ ಅಂದ್ರೆ ದೇವರಾಣೆನೇ ಹೇಳ್ತೇನೆ, ದೇವರಾಣೆಗೂ ದೇವರ ಅಭಿಷೇಕಕ್ಕೆ ಅಂತೇಳಿ ಗೊತ್ತಿಲ್ಲ ಆ ಪ್ರೊಸೆಸ್. ಅದಕ್ಕೆ ಬರ್ತೀವಿ, ಅಲ್ಲಿ ಇಡ್ತೀವಿ, ಇಲ್ಲಿ ಇಡೋದಲ್ಲ, ಪೀಠದ ಮೇಲೆ ಇಡಿ ಅಂತ. ಸರಿ, ಪೀಠದ ಮೇಲೆ ಇಡ್ತೀವಿ. ಆ ವ್ಯಕ್ತಿ ಕೂಡ ಬರ್ತಾನೆ, ಈ ಹಾಲಲ್ಲಿ ಇರ್ತಾನೆ ಆ ವ್ಯಕ್ತಿ. ಗಜಲಕ್ಷ್ಮಿ ಕಾಣ್ತಾ ಇರ್ಬೋದು ನಿಮ್ಗೆ ಮೇಲ್ಗಡೆ, ಟಿವಿಯಲ್ಲಿ ಕಾಣಲ್ಲ, ಮತ್ತೆ ಟಿವಿಯಲ್ಲಿ ನೋಡ್ಬೇಡಿ, ಆಮೇಲೆ ನೋಡಿ. ಆ ವ್ಯಕ್ತಿ ಈ ತರ ಕೈ ಇಡ್ತಾನೆ, ಬಲಗೈ ಇಡ್ತಾನೆ, ಎಡಗೈ ಇಡ್ತಾ ಇದ್ದಾನೆ ಅಷ್ಟೇ, ಬಲಗೈ ಇಡ್ತಾನೆ, ಅಭಿಷೇಕ ಮಾಡಿ ಅಂತ. ನಮ್ಮ ಪ್ರಶ್ನೆ ಯಾವ ತರ ಬಂದಿರ್ಬೋದು ಬಾಯಲ್ಲಿ, ಬುದ್ಧಿ ಇದೇನಾ ಇಲ್ಲ ನಿಮ್ಗೆ? ಯಾಕೆಂದ್ರೆ ಬಿಸಿನೀರಿನ ಅಭಿಷೇಕ ಸಹಜವಾಗಿ ನಾವೆಲ್ಲೂ ಮಾಡಲ್ಲ, ನೋಡಲ್ಲ. ಅವನಿಗೇನಾದ್ರೂ ತುಪ್ಪ ಲೇಪನೆ ಅದು ಇದು ಮಾಡಿದಾಗ ಸೀಗೆಕಾಯಿ ಪುಡಿ ಹಚ್ಚಿ ಜಿಡ್ಡು ಹೋಗ್ಲಪ್ಪ ಅಂತ ಹೇಳಿ ಉಗುರು ಬೆಚ್ಚಲ ನೀರಲ್ಲೇ ಮಾಡೋದು ಒಂದು ಶಾಸ್ತ್ರ. ಈ ತರ ಬಾಯ್ಲ್ಡ್ ವಾಟರ್ ಅಭಿಷೇಕ ನಾವೆಲ್ಲೂ ನೋಡಿಲ್ಲ. ಯಾಕೆ ಮಾಡ್ಬೇಕು? ಆ ಪ್ರಶ್ನೆ ಕೇಳೋ ಅಧಿಕಾರ ನಿಮ್ಗಿಲ್ಲ, ಹೇಳೋ ಅಧಿಕಾರ ನನ್ಗಿಲ್ಲ, ನೀವು ಮಾಡ್ಲೇಬೇಕು. ಆ ತರ ಪ್ರಶ್ನೆ ಕೇಳಿದಾರ ನೀವು. ಇಲ್ಲ ಸ್ವಾಮಿ, ನೀವು ದೊಡ್ಡವ್ರು, ನೀವು ಮಾಡ್ರಿ. ಆ ವ್ಯಕ್ತಿ ದೊಡ್ಡ ವಿದ್ವಾಂಸರು, ಪಂಡಿತರು ಇರ್ತಾರೆ, ನೀವು ಮಾಡ್ರಿ. ಆ ಅಧಿಕಾರ ನಿಮ್ಮ ಕುಟುಂಬಕ್ಕಷ್ಟೇ ಕೊಟ್ಟಿದ್ದಾನೆ, ನೀವೇ ಮಾಡೋದು. ಬಿಸಿ ತುಪ್ಪ ಬಾಯಲ್ಲಿ ಇಟ್ಕೊಳಕ್ಕಾಗ್ತಾ ಇಲ್ಲ, ಉಗುಳೋಕ್ಕಾಗ್ತಾ ಇಲ್ಲ, ಎಂತ ಶಿಕ್ಷೆ ತಂದಲ್ಲಪ್ಪ ಈ ವ್ಯಕ್ತಿ ಬಂದು ಅಂತ ಹೇಳಿ ಅವನ ಹತ್ರ ಕ್ಷಮಾಪಣೆ ಕೇಳ್ತೀವಿ. ಯಾರ ಹತ್ರ? ರುದ್ರದೇವರ ಹತ್ರ. ರುದ್ರದೇವರು ಮತ್ತು ಶ್ರೀನಿವಾಸ ದೇವರು, ಯಾಕಂದ್ರೆ ಅಧಿಪತಿ, ಅವನ ನೆನ್ಸ್ಕೊಳ್ಳೇಬೇಕು ನಾವು. ಇಬ್ಬರ ಹತ್ರ ಕ್ಷಮಾಪಣೆ ಕೇಳಿ ಆ ಕಿರೀಟದ ತುತ್ತ ತುದಿ ಏನ್ ಕಾಣ್ತಾ ಇದೆ ನಿಮ್ಗೆ, ಆ ತುತ್ತ ತುದಿಯಿಂದ ಅಭಿಷೇಕ ಮಾಡಿದ್ರೆ ಪಾದಕ್ಕೆ ಬೀಳುವುದರಲ್ಲಿ ತಣ್ಣೀರಾಗಿ ಬರುತ್ತೆ.
ಆ ವ್ಯಕ್ತಿ ತೋರಿಸಿ ದಾನ ಧರ್ಮ ದಕ್ಷಿಣೆ ಯಾವ ನೀರನ್ನ ಒಂದು ಬಕೆಟ್ ಅಲ್ಲಿ ಇಡ್ತೀವಿ, ತಂದು ನೋಡ್ರಿ ಅಂತ ಹೇಳ್ತಾನೆ. ಆ ನೀರು ಸ್ಪರ್ಶ ಮಾಡಿದ್ರೆ ಯಾವ ತರ ನೀರಾಗಿರುತ್ತೆ ಅಂದ್ರೆ ಕೊಳಾಯಿ ವಾಟರ್ ಅಂತ ಹೇಳ್ತೀವಿ ನಾವು, ನಳದ್ ನೀರು, ನಳದ್ ನೀರು ಬಂದಂಗೆ ಬಂದಿರುತ್ತೆ. ಆ ಪಾದ ಮುಟ್ರಿ ಅಂತ ಹೇಳ್ತಾನೆ. ಹೊಗೆ ಹೋಗೋ ಜಾಗಕ್ಕೆ ಪಾದ ಮುಟ್ರಿ ಅಂದ್ರೆ ಮುಟ್ತೀರಾ ನೀವು? ಯಾವುದೇ ಅನ್ನದ ಮೇಲೆ ಒಂದ್ ಪ್ಲೇಟ್ ಮುಚ್ಚಿರ್ತೀರಿ, ಸುಡ್ತಾ ಇರುತ್ತೆ, ಕೈಲೇ ತೆಗಿತೀರಾ? ಏನೋ ಒಂದು ಹಿಡಿಕೋ ಏನೋ ಬಟ್ಟೆನೋ ತೆಗಿತೀವಿ, ಡೈರೆಕ್ಟ್ ಕೈಲೇ ತೆಗಿತೀವಿ? ಆಗಲ್ಲ. ಸ್ವಾಮಿ ಏನ್ ಮಾತಾಡ್ತಾರೆ? ಏನೂ ಆಗಲ್ಲ, ಪಾದ ಮುಟ್ಟಿ ಹೊಗೆ ಏನೂ ಆಗಲ್ಲ ಮುಟ್ಟಿ. ಆ ಪಾದ ಮುಟ್ಟಿದ್ರೆ ಮಂಜುಗಡ್ಡೆ ಯಾವ ತರ ಟೆಂಪ್ರೇಚರ್ ಅಲ್ಲಿ ತಣ್ಣಗಿರುತ್ತೋ ಆ ತರ ಪಾದಗಳು ತಣ್ಣಗಾಗಿರುತ್ತೆ. ಅದು ಭಕ್ತಾದಿಗಳಿಗೆ ಅನುಮತಿ ಇಲ್ಲ, ಪೂಜಾರಿಗೆ ಮಾತ್ರ ಅನುಮತಿ ಇದೆ. ಸೊ ಯಾರಿಗೂ ಒಳಗಡೆ ಅಲೋ ಕೊಡಲ್ಲ ಯಾವುದೇ ದೇವಸ್ಥಾನದಲ್ಲಿ ದೇವರ ಒಂದು ಪ್ರತಿಮೆ ಮುಟ್ಟೋದಕ್ಕೆ. ಹಂಗಾಗಿ ಅರ್ಚಕನ್ ಕೇಳ್ಬೋದು ನೀವು ಆಮೇಲೆ ಪೂಜಾ ಮಾಡಿ ಬಂದ ನಂತರ ಯಾವ ತರ ಕಿರೀಟ ಮುಟ್ಟೋದಕ್ಕಾಗಲ್ಲ. ಕೆಂಡ ಯಾವ ತರ ಇರುತ್ತೋ ಕೆಂಡ ಕೈಯಾಗಿ ಹಿಡಿದಾಗ ಯಾವ ತರ ಕುಣಿಸುತ್ತೋ ನಮ್ಮನ್ನ, ಆ ತರ ಕಿರೀಟ ಸುಡ್ತಾ ಇರುತ್ತೆ. ಅದಾದ ನಂತರದಲ್ಲಿ ಆ ವ್ಯಕ್ತಿ ತೋರಿಸಿ ದಾನ ಧರ್ಮ ದಕ್ಷಿಣೆ ಮುಗಿಸ್ಕೊಂಡು ಹೋಗ್ತಾನೆ. ನೀವುಗಳೆಲ್ಲರೂ ನಂಬ್ತೀರಾ? I mean to say ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಿರಿಕರು ಎಲ್ಲರೂ ನಂಬ್ತಾರೆ. ನಾವುಗಳು ಏನಿದೀವಿ, ಎಷ್ಟು ಜನ ಇದೀವಿ ಇಲ್ಲಿ ಯೂತ್ರು? ಹೌದಾ? ಒಂದ್ 5 ಜನ ನಾವುಗಳು ಯಾರು ನಂಬಲ್ಲ. ನಮ್ಗಳಿಗೆ ಯಾವ ತರ ಪ್ರಶ್ನೆ ಬಂತಂದ್ರೆ, ದೇವರು ಆ ಜ್ಯೋತಿಷಿ ಇರ್ಬೇಕಾದ್ರೆ ಮಾಡಿದ್ನು ಆ ಬಿಸಿನೀರು ತಣ್ಣೀರು. ಯಾಕೆ ಇವೆಲ್ಲ ಬಂದ್ವಂದ್ರೆ ಕೇರಳ ವಿದ್ಯೆ, ಬ್ರ್ಯಾಂಡ್ ನೇಮ್ ಕೇರಳ ವಿದ್ಯೆ. ಇದ್ದುದಿಲ್ಲ ಅಂತ ಹೇಳ್ತಾರೆ, ಇರೋದು ಇದೆ ಅಂತ ಹೇಳ್ತಾರೆ. ಹೌದಾ? ನಾವ್ ಇಲ್ಲಿ ಕೂತಿದ್ವಿ ಅಂದ್ರೆ ಅವ್ರೇನೋ ಅಂಜನ ಹಾಕಿ ನೋಡಿದ್ರೆ ಆ ಇಂಥ ಬಟ್ಟೆನ ಹಾಕೊಂಡಿದ್ದಾನೆ ಪೂಜಾರಿ, ಬ್ಲೂ ಶಲ್ಯ ಹಾಕೊಂಡಿದ್ದಾನೆ, ವೈಟ್ ಲುಂಗಿ ಉಟ್ಕೊಂಡಿದ್ದಾನೆ, ಮೈಕ್ ಹಿಡ್ಕೊಂಡಾನ ಅಂತ ಹೇಳ್ತಾರಂತ ಅವ್ರೇನೋ ಗೊತ್ತಿಲ್ಲ. ಅದು ಯಾರಾದ್ರೂ ನಿಮ್ಗೆ ಗೊತ್ತಿತ್ತಂದ್ರೆ ಹೋಗಿ ಬಂದು ಹೇಳ್ರಿ, ನನಗೆ ಕೇಳ್ಕೊಂಬರ್ರಿ, ನಂದೊಂದು ಸ್ವಲ್ಪ ಪುಣ್ಯ ಬರುತ್ತೆ ನಿಮ್ಗಳಿಗೆ. ಅದಾದ ನಂತರದಲ್ಲಿ ನಾವ್ಯಾಕೆ ಮಾಡಿ ನೋಡ್ಬಾರ್ದು? ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ ಹೇಳಿದ್ರೆ ಮಂಗಳಾರತಿ, ತುಪ್ಪದಾರತಿ, ಕದಲ್ದಾರತಿ ಆಗುತ್ತೆ. ಸೊ ಅವ್ರಿಗೆ ಗೊತ್ತಿಲ್ಲಾರ್ದಂಗೆ ಮಾಡ್ಬೇಕು. ನಾವು ಹೇಗ್ ಮಾಡೋಣ ಅಂತ ತಿಳ್ಕೊಂಡಾಗ ಸೆಂಟ್ರಲ್ ಗೌರ್ಮೆಂಟ್ ನಮ್ಮ 5 ಜನಕ್ಕೆ ಭಾಳ ಹೆಲ್ಪ್ ಮಾಡಿತ್ತು. ಯಾವ ತರ ಹೇಳಿ? ಸೆಂಟ್ರಲ್ ಗೌರ್ಮೆಂಟು ಆ ಅಭಿಷೇಕಕ್ಕೆ ಭಾಳ ಹೆಲ್ಪ್ ಮಾಡಿತ್ತು ನಮ್ಗಳಿಗೆ.
ಬಿಸಿನೀರು ಕಾಸೋದು.
ಶಾಕ್ ಆಗ್ಬೇಡಿ, ಶಾಕ್ ಆಗ್ಬೇಡಿ. ಸೆಕೆಂಡ್ ಲಾಕ್ ಡೌನ್ ಅಲ್ಲಿ ನಾವು ಮಾಡಿದ್ವಿ ಇದನ್ನ. 2020ಯಲ್ಲಿ ಸರ್ಕಾರ ಒಂದು ಆದೇಶ ಕೊಡುತ್ತೆ, 50ರ ಮೇಲ್ಪಟ್ಟಿರೋರು ಹೊರಗಡೆ ಬರ್ಲಿಕ್ಕೆ ಹೋಗಬೇಡಿ, I mean ಹೊರಗಡೆ ಜಾಸ್ತಿ ತಿರುಗಾಡಬೇಡಿ. ನಮ್ಗೆ ಹಾಲುಂಡಷ್ಟು ಖುಷಿ ಆಯ್ತು. ದೇವಸ್ಥಾನಕ್ಕೆ ಭಕ್ತರು ಬರಲ್ಲ, ಮನೆ ಹಿರಿಕರು ಬರಲ್ಲ, ನಾವು ಮಾಡಿ ನೋಡ್ಬೋದಲ್ಲ ಅಂತೇಳಿ ನಾವುಗಳೆಲ್ಲರೂ ಒಂದು ದಿನ ನಿರ್ಣಯ ಮಾಡ್ಕೊಂತೀವಿ, ಮಾಡ್ತೀವಿ, ಮಾಡೋಣ ಬೇಡ ಅಂತ ತಿಳ್ಕೊಂಡು ಮಾಡಿದರೆ ಆ ವಿಗ್ರಹಕ್ಕೆ ಏನಾದ್ರೂ ಆಯ್ತು ಅಂದ್ರೆ ತೊಂದ್ರೆ. ಹಂಗಾಗಿ ಅವನ ಹತ್ರ ಕ್ಷಮಾಪಣೆ ಮಾಡ್ತೀವಿ. ಫಸ್ಟ್ ನೀರ್ ಕಾಸ್ತೀವಿ. ಒಬ್ಬನ್ ಮಾಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು, ಬಟ್ ನಮ್ಮಲ್ಲಿ ಆಗ್ಲಿಲ್ಲ, 5 ಜನ ಮಾಡ್ತೀವಿ.
6 ಬಿಂದಿಗೆ ಬಿಸಿನೀರು ಕಾಯಿಸಿರ್ತೀವಿ. ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ಅಭಿಷೇಕ ಮಾಡಿದ್ರೆ 5 ಜನದ ಕೈ ಮೇಲೆ ಆ ಬಿಸಿನೀರು ತಣ್ಣೀರಾಗುತ್ತೆ. ಆ ಒಂದು ವಿಡಿಯೋನ 1 ಇಯರ್ವರೆಗೂ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಲ್ಲ, ಎಲ್ಲೂ ಅಪ್ಲೋಡ್ ಮಾಡಲ್ಲ, ಏನೇನು ಮಾಡಲ್ಲ. 2021 ದಸರಾ ಇನ್ನೂ ಒಂದು 3.5-4 ತಿಂಗಳು ಇರಬೇಕಾದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡ್ತೇವೆ. ಫಸ್ಟ್ ನಮ್ಮ ದೇವಸ್ಥಾನದ ಒಂದು ಯೂಟ್ಯೂಬ್ ಪೇಜ್ ಕ್ರಿಯೇಟ್ ಮಾಡ್ತೇವೆ, Gabbur SLV temple ಅಂತೇಳಿ. ಈಗಲೂ ಇದಾವೆ, ಈಗಲೂ ಇದೆ. 182 ಜನ ಸಬ್ಸ್ಕ್ರೈಬ್ಸ್ ಆರ ಅಷ್ಟೇ. ನೀವೊಂದ್ ಸ್ವಲ್ಪ ಮಾಡಿದ್ರೆ ಇನ್ನೂ ಚಲೋ ಆಗುತ್ತೆ. ಯಾಕಂದ್ರೆ 4 ಜನಕ್ಕೆ ಬೇರೆ ಬೇರೆ ಜನ ರಾಜ್ಯಕ್ಕೆ ಅವ್ರಿಗೆ ಇವರಿಗೆ ಗೊತ್ತಾಗುತ್ತೆ ದೇವಸ್ಥಾನ. ಸೊ ಆ ಒಂದು ವಿಡಿಯೋ ನಾರ್ಮಲಿ ಅದು ವೈರಲ್ ಆಗ್ಲಿಲ್ಲ. ಲಿಂಕ್ ಶೇರ್ ಮಾಡಿದ್ರೆ ಅದು ವೈರಲ್ ಆಗ್ಲಿಲ್ಲ. ನಮ್ಗೇನು ವ್ಯೂಸ್ ಬರುತ್ತ ಅನ್ನೋ ನಾವು ಆಸೆಗೆ ಮಾಡಿದ್ರೆ ಅದು ವೈರಲ್ ಆಗ್ಲಿಲ್ಲ. ನಾರ್ಮಲ್ ವಿಡಿಯೋನೇ ನಮ್ಮ ಪರ್ಸನಲ್ ಕಾಂಟ್ಯಾಕ್ಟ್ಸು, ಪರ್ಸನಲ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮಂಥವ್ರು ಪರಿಚಯ ಆಗಿರ್ತಾರೆ, ಎಲ್ರಿಗೂ ಶೇರ್ ಮಾಡ್ತೀವಿ. ಆ ಒಂದು ವಿಡಿಯೋ ನೋಡಿರ್ತಕ್ಕಂಥ ನಿಮ್ಮಂಥ ಭಕ್ತಾದಿಗಳು ಅದೇ ದಸರಾ ಪಾಡ್ಯದಿಂದ ಶುರುವಾಗಿರ್ತಕ್ಕಂಥ ಜನ ಇವತ್ತಿನವರೆಗೂ ಪ್ರತಿನಿತ್ಯ ಜನ ಬರ್ತಾ ಇದೆ. ಆದ್ರೆ ಪ್ರತಿನಿತ್ಯ ಬಿಸಿನೀರಿನ ಅಭಿಷೇಕ ಮಾಡೋಲ್ಲ. ಯಾಕೆ ಮಾಡೋಲ್ಲಪ್ಪ ಅಂದ್ರೆ ನಮ್ಗೆ ಈ ದೇವಸ್ಥಾನದಲ್ಲಿ ಬಿಸ್ನೆಸ್ ಮಾಡೋದು ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಅರ್ಥ ಆಯ್ತಾ? ಬಿಸ್ನೆಸ್ ಮಾಡೋದು ನಮ್ಮ ಕುಟುಂಬಕ್ಕೆ ಇಂಟ್ರೆಸ್ಟ್ ಇಲ್ಲ. ದಿನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ವಿಗ್ರಹಕ್ಕೆ ತೊಂದರೆ ಆಗುತ್ತೆ. ಈಗ ಆಮೇಲೆ ನಾಳೆ ಬರ್ತೀರಾ ನೀವೇ ಯಾರಾದ್ರೂ, ಸ್ವಾಮಿ ನನ್ನ ಕಡೆಯವ್ರು ಬರ್ತಾರೆ, ಈಗ ಯಾಕಂದ್ರೆ ಪರಿಚಯ ಆಗಿರ್ತೀವಲ್ಲ, ಸ್ವಾಮಿ ನಮ್ಮ ತಂಗಿ ಬರ್ತಾಳೆ, ಸ್ವಾಮಿ ನಮ್ಮ ಅಕ್ಕ ಬರ್ತಾಳೆ, ಸ್ವಾಮಿ ಒಂದ್ 5,000 ಕೊಡ್ತೀವಿ ಸ್ವಾಮಿ ಮಾಡ್ರಿ. ಯಾಕಂದ್ರೆ ದುಡ್ಡು ಬರುತ್ತೆ ಅಂದ್ರೆ ಮಾಡೋದು ದೊಡ್ಡದಲ್ಲ, ಅದು ಅನುಭವಿಸೋದು ಅರ್ಚಕ ಕುಟುಂಬದವ್ರು ಮಾತ್ರ ಅನುಭವಿಸ್ತಾರೆ. ಭಕ್ತಾದಿಗಳಿಗೇನು ನೋಡಿದ್ವಪ್ಪ ಅಂತೇಳಿ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಆದ್ರೆ ಅನುಭವಿಸೋದು ನಾವು ಅನುಭವಿಸ್ತೀವಿ. ಹಂಗಾಗಿ ನಾವು ಪ್ರತಿನಿತ್ಯ, ಆಮೇಲೆ ಪ್ರತಿನಿತ್ಯ ಮಾಡೋದ್ರಿಂದ ನೀವುಗಳು ಬರೋದಿಲ್ಲ ಯಾರು, ನಮಗೂ ಮಾಡೋದಕ್ಕೆ ಬೇಸರ ಬರುತ್ತೆ. ನೀವು ಬರೋಂಗಿತ್ತು ಅಂದ್ರೆ ಸಂಡೇ ದಿನ ಬರಬೇಕು, ಅದು 10:30 ಒಳಗಡೆ, 10:30 ಮೇಲ್ಪಟ್ಟೆ ಶುರು ಆಗ್ಬೇಕು. ಇವತ್ತು ಯಾಕೆ ಲೇಟ್ ಆಗಿದೆ ಅಂದ್ರೆ ನೋಡಿದ್ರಲ್ಲ, ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇದೆ, ಹಂಗಾಗಿ ಲೇಟ್ ಆಗಿದೆ. ಆ ಒಂದು ಅಭಿಷೇಕಕ್ಕೆ ಯಾವುದೇ ರೀತಿ ತೊಗೊಂಡಿದೀವಾ ದುಡ್ಡು? ಬಿಸಿನೀರು ಅಭಿಷೇಕಕ್ಕೆ ತೊಗೊಂಡಿದೀವಾ? ಇಲ್ಲ. ಆ ಒಂದು ಅಭಿಷೇಕಕ್ಕೆ ಯಾವುದೇ ರೀತಿ ದುಡ್ಡಿಲ್ಲ. ನೀವೇನ್ ಪಂಚಾಮೃತ ಅಭಿಷೇಕ ಏನ್ ಮಾಡಿಸಿದೀರಾ ಅದಕ್ಕೆ ಫೀಸ್ ಇದೆ. ಇಲ್ಲಿ ಆರತಿ ತಟ್ಟೆಯಲ್ಲಿ ಹಾಕಿರ್ತಕ್ಕಂಥ ಹಣ ಮತ್ತು ಅಲ್ಲಿ ಟೇಬಲ್ ಕೊಟ್ಟಿರ್ತಕ್ಕಂಥ ಹಣ 1 ರೂಪಾಯಿ ಕೂಡ ಮನೆಗೆ ಒಯ್ಯಲ್ಲ. ಸ್ವಾಮಿ ನಿಮ್ಮ ಉಪ್ಪು ಜೀವನ ಹೇಗೆ ಅಂತ ಕೇಳಿದ್ರೆ ಹೇಳಿದ್ನಲ್ಲ, ವೆಲ್ ಸೆಟಲ್ಡ್ ಲ್ಯಾಂಡ್ಸ್ ಇದ್ದಾವೆ, ಎಲ್ಲರೂ ವರ್ಕ್ ಮೇಲೆ ಇದ್ದೀವಿ, ಆರಾಮಿದ್ದೀವಿ, ಭಗವಂತನ ಆಶೀರ್ವಾದ ನಿಮ್ಮ ಆಶೀರ್ವಾದದಿಂದ ಆರಾಮಿದ್ದೀವಿ. ಸೊ ಇದರಿಂದ ಯಾವುದು ಬೇಡ, ಇಲ್ಲಿ ಬರ್ತಕ್ಕಂಥ ಹಣ ಇದಕ್ಕೆ ಯೂಸ್ ಮಾಡೋಣ ಅಂತೇಳಿ ಎವ್ರಿ ಸಂಡೇ ಏಕಾದಶಿ ಹೊರತುಪಡಿಸಿ ಎವ್ರಿ ಸಂಡೇ ತೀರ್ಥ ಪ್ರಸಾದ ಮಾಡ್ತಾ ಇದ್ದೀವಿ. ನಮ್ದೇನಪ್ಪ ಅಂದ್ರೆ ಪ್ರತಿನಿತ್ಯ ಮಾಡೋ ಒಂದು ಆಸೆ ಇದೆ, ಆದ್ರೆ ನೆರಳಿನ ಅಭಾವ ಇದೆ. ಸರ್ಕಾರದ ಒಂದು ಅನುಮತಿ ಕೊಟ್ರು ಅಂದ್ರೆ ಆ ನೆರಳು ಕೂಡ ಮಾಡಿಕೊಂಡು ನಿತ್ಯ ಅನ್ನದಾನ ಮಾಡೋಣ ಅನ್ಕೊಂಡಿದೀವಿ. ಈ ನಿತ್ಯ ಅನ್ನದಾನಕ್ಕೆ ನಮ್ಮ ದೇವಸ್ಥಾನದಲ್ಲಿ ಒಂದು ಮೆಂಬರ್ಶಿಪ್ ಅಂತೇಳಿ ಒಂದು ಕಾನ್ಸೆಪ್ಟ್ ತಂದಿದ್ದೀವಿ. ಯಾವ ತರ ಮೆಂಬರ್ಶಿಪ್ ಅಂತೇಳಿ, ನಿತ್ಯ ಅನ್ನದಾನಕ್ಕಾಗಿ ಮೆಂಬರ್ಶಿಪ್ ಅಂತೇಳಿ ಕಾನ್ಸೆಪ್ಟ್ ತಂದಿದ್ದೀವಿ. ಇದೊಂದು ಲಕ್ಷ ಕೊಟ್ಟು ಕೇಳಿ ಆಯ್ತು.
ಮೆಂಬರ್ಶಿಪ್ ಅಂತ ಹೇಳಿ ಕಾನ್ಸೆಪ್ಟ್ ತಂದಿದೀವಿ. ಯಾವ ತರ ಅಂದ್ರೆ 1000 ಜನರನ್ನ ಈ ದೇವಸ್ಥಾನಕ್ಕೆ ಮೆಂಬರ್ ಮಾಡ್ತಾರೆ, ಹೆಚ್ಚಾಗ್ಬೋದು ಇನ್ನು. ನಾವು ಅಪ್ರಾಕ್ಸ್ 1000 ಮೆಂಬರ್ಸ್ ಅಂತ ತಿಳ್ಕೊಂಡು ಒಬ್ಬ ಮೆಂಬರ್ಗೆ 10,000 ಡೊನೇಷನ್ ಫೀಸ್ ಇಟ್ಟರೆ ನಮ್ಗೆ ಇಂಟು ಮಾಡಿದ್ರೆ 1 ಕೋಟಿ ಆಗುತ್ತೆ. ಅದನ್ನ FD ಮಾಡಿಟ್ರೆ ನಮ್ಗೆ 5ರಿಂದ 6% ಬಡ್ಡಿ ಬರುತ್ತೆ. ಆ ಬಡ್ಡಿಯಲ್ಲಿ ಒಂದು 3.5-4 ಲಕ್ಷದವರೆಗೂ ನವರಾತ್ರಿ ಮಾಡಿದ್ರೆ ಉಳಿದಿರ್ತಕ್ಕಂಥ ಹಣ 1.5-2 ಲಕ್ಷ ಉಳಿಯುತ್ತೆ. ಭಕ್ತಾದಿಗಳಿಗೆ ಭಗವಂತನ ಆಶೀರ್ವಾದ. ಪ್ರಾಫಿಟ್ ಅಂತ ಕೇಳಬೇಡ್ರಿ ಇಲ್ಲಿ, ನಿಮ್ಗೆ ಏನ್ ಪ್ರಾಫಿಟ್ ಅಂತ, ಪ್ರಾಫಿಟ್ ಇಲ್ಲ. ಆಶೀರ್ವಾದ ಅಂತ ಹೇಳಿ ಬಂದ್ರೆ ಈ 1000 ಜನ ನಮ್ಮ ದೇವಸ್ಥಾನಕ್ಕೆ ಸೇರಿದ ನಂತರ ಈ ಸ್ಕೀಮ್ ರನ್ ಆಗುತ್ತೆ. ಎವ್ರಿ ವಿಜಯದಶಮಿ ಡಿಪ್ ಮಾಡ್ತೀವಿ, 10 ಜನದ ಹೆಸರನ್ನ ಡಿಪ್ ಮಾಡ್ತೀವಿ. ಆ 10 ಜನಕ್ಕೂ ಎಲ್ರಿಗೂ ಆಮಂತ್ರಣ ಪತ್ರಿಕೆ ಬರುತ್ತೆ, ಮೆಂಬರ್ ಆದವ್ರಿಗೂ ಬರುತ್ತೆ, ಆಗ್ಲಾರ ನಿಮ್ ವಿಸಿಟರ್ ಬುಕ್ ಅಲ್ಲಿ ನಿಮ್ಮ ಅಡ್ರೆಸ್ ಎಲ್ಲ ಬರ್ದೋದ್ರೆ ನಿಮ್ ಪ್ರತಿ ವರ್ಷ ನವರಾತ್ರಿ ಆಮಂತ್ರಣ ಪುಸ್ತಕ ಇದು ಬರುತ್ತೆ, ಆಮಂತ್ರಣ ಪತ್ರಿಕೆ. ಸೊ ಇನ್ ಕೇಸ್ ನೀವು ಬಂದಿರ್ಲಿಲ್ಲ, ಆ ಡಿಪ್ಪಲ್ಲಿ ನಿಮ್ ಚೀಟಿ ಬಂದಿತ್ತಂದ್ರೆ ನಿಮ್ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡಿರ್ತೀವಿ, ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ, ಸ್ವಾಮಿ ನೀವು ಬಂದಿಲ್ಲ, ಅನಾನುಕೂಲ ಆಗಿದೆ ಏನೋ. ಸೊ ನಿಮ್ಮ ಅಡ್ರೆಸ್ಗೆ ಅವನಿಗೆ ಸಮರ್ಪಣೆ ಮಾಡಿರ್ತಕ್ಕಂಥ 5ರಿಂದ 10 ಗ್ರಾಮ್ ಚಿನ್ನವನ್ನ, ಅವನ ಒಂದು ಚಿಹ್ನೆ, ಅವನ ಲೋಗೋ ಇರ್ತಕ್ಕಂಥ ಒಂದು ಬಂಗಾರದ ಒಂದು ಕಾಯಿನ್ ಅನ್ನ, ಪ್ರಸಾದವನ್ನ ನಿಮ್ಮ ಮನೆ ಬಾಗಿಲಿಗೆ, ನೀವು ಬರ್ಲಿಲ್ಲ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಪ್ರಸಾದ ಬರುತ್ತೆ. ಇನ್ ಕೇಸ್ ನೀವು ಅವತ್ತಿನ ದಿನ ಇಲ್ಲೇ ಇದ್ರಂದ್ರೆ ನಿಮ್ ಚೀಟಿಯಲ್ಲಿ ಆ ಹೆಸರು ಬಂದಿತ್ತಂದ್ರೆ ಇಲ್ಲೇ ನಿಮ್ಗೆ ಪ್ರಸಾದ ಅದು ಇದು ವ್ಯವಸ್ಥೆ ಮಾಡ್ತೇವೆ. ಇಷ್ಟು ನಮ್ಮ ದೇವಸ್ಥಾನ ಮಾಹಿತಿ. 15ರಿಂದ 20 ನಿಮಿಷ ಅಂತೇಳಿ ಸರಿಸುಮಾರು 40 ನಿಮಿಷದವರೆಗೂ ನಾನು ಸಮಯ ತಗೊಂಡಿದ್ದೀನಿ. ಕ್ಷಮೆ ಇರಲಿ, ಜಾಸ್ತಿ ರೂಡಾಗಿ ಕೆಟ್ಟದಾಗಿ ಏನಾದ್ರೂ ಮಾತಾಡಿದ್ರೆ ಕ್ಷಮೆ ಇರಲಿ, ಜಾಸ್ತಿ ಮಾತಾಡಬೇಡಿ. ನನ್ಗೆ 5 ನಿಮಿಷ ಟೈಮ್ ಕೊಟ್ರಂದ್ರೆ ಹಿಂಗೋಗಿ ಹಿಂಗ್ ಬರ್ತೇನೆ, ಯಾಕಂದ್ರೆ ಬಿಸಿನೀರು ಅಭಿಷೇಕ ನಾನೇ ಮಾಡ್ಬೇಕು. ನೀವು ಮಾತು ಆಡಿದ್ರಂದ್ರೆ ಮೇಡಮ್ ಅವ್ರಿಗೆ ಇವತ್ತೊಂದಿನ ಸಾರಿ ಕೇಳ್ತೇನೆ ನಾನು, ಆಫೀಸರ್ಸ್ಗಳಿಗೆ ಎಲ್ರಿಗೂ ಸಾರಿ ಕೇಳ್ತೇನೆ, ಲೇಟ್ ಆಗುತ್ತೆ, 2 ಗಂಟೆಗೆ ಮಾಡ್ತೇನೆ ನಾನು. ನೀವು ಮಾತು ಆಡಿದ್ರೆ ಅರ್ಥ ಆಯ್ತಾ? ನೀವು ಮಾತು ಮುಂದುವರ್ಸಿದ್ರೆ ಹಿಂಗ್ ಹೋಗೋಣ, ಮುಂದುವರ್ಸಿದ್ರೆ 2 ಗಂಟೆಗೆ ಮಾಡ್ತೇನೆ. ಮೇಡಮ್ ಅವ್ರಿಗೆ ನೆಕ್ಸ್ಟ್ ವಾರ ಬರ್ರಿ ಅಂತ ಹೇಳ್ತೇನೆ, ಸರಿಗೆ ನೆಕ್ಸ್ಟ್ ವಾರ ಬರ್ರಿ. ಇವ್ರು ಡೆಲ್ಲಿಲಿಂದ ಬಂದಿದ್ದಾರೆ, ಅಲ್ಲಿಂದ ಬಂದಿರ್ತಾರೆ, ಹಂಗಾಗಿ ಅವ್ರಿಗೆ ರಿಕ್ವೆಸ್ಟ್ ಇಂದ ಕೇಳ್ತೇನೆ ನಾನು, ನೆಕ್ಸ್ಟ್ ವೀಕ್ ಬರ್ರಿ ಅಂತ. ನೀವು ಮಾತಾಡಿದ್ರೆ, ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೂ ಮಾಡಿ ತೋರಿಸ್ತೇನೆ. ಓಕೆನಾ? Thank you, ಧನ್ಯವಾದ. ಗೋಪುರಪುರನೇ ಕೇಳೋದಕ್ಕಿತವಾಗಿದೆ. ಗಬ್ಬೂರು ಅಂತ ಏನ್ ಕೇಳ್ತಾ ಇದ್ದೀರ ಹೆಸರು, ಹೆಸರಿಗೆ ತಕ್ಕಂತೆ ನಮ್ಮ ಗ್ರಾಮ ಇದೆ. ಯಾಕೆಂದ್ರೆ ನಿಧಿಗಳ್ಳರ ಹಾವಳಿ. ಅಲ್ಲೇನ್ ರುದ್ರದೇವರೇನ್ ಕಾಣ್ತಾ ಇದ್ದಾನೆ ನಿಮ್ಗೆ? Last 3 years back laser cutting ಇಂದ ಗೋಡೆ ಕಟ್ ಮಾಡಿ ಡೀಸೆಲ್ ಹಾಕೊಂಡಿದ್ದಾರೆ, ಸುತ್ತು ಡೀಸೆಲ್ ಹಾಕೊಂಡು. ಯಾಕಂದ್ರೆ ಲೆಗ್ ಪ್ರಿಂಟ್ ಬೀಳ್ಬಾರ್ದಲ್ಲ, ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಇದೆಯಲ್ಲ, ಹಂಗ್ ಬೀಳ್ಬಾರ್ದು ಅಂತೇಳಿ ಎಲ್ ಶೇಪ್ ಡೀಸೆಲ್ ಹಾಕೊಂಡು ಆ ವಿಗ್ರಹ ತೆಗೆಯೋದಕ್ಕೆ ನೋಡಿದಾರೆ, ಆಗಿಲ್ಲ, ಬಿಟ್ಟು ಹೋಗಿದ್ದಾರೆ. ಏನಕ್ ಬಿಟ್ಟಿದಾರೋ ಇವನ್ನ ಕೇಳ್ರೆ, ಬಿಟ್ರೆ ಅವನ್ನ ಕೇಳ್ರೆ.
ಅವಸರ ಮಾಡಿ.
ಸ್ವಲ್ಪ ದಾರಿ ಬಿಡ್ಬೇಕು ಅವ್ರಿಗೆ, ಮಾತು ಬೇಡ, ಏನು ಇಲ್ಲ, ಕಣ್ಣಿಗೆ ಕಾಣ್ಬೋದು, ಕಾಣ್ತಾ ಇದ್ದಾನ? ಸರಿತಾರೆ ಸರಿತಾರೆ.
ಕೇಳ್ಬೋದು ಅಲ್ಲಿ ಏನಾದ್ರೂ ಇದೇನಾ ಅಂತ ಹೇಳಿ.
ಹಾ, ದೇವ್ರ ಅನ್ನೋದಂತ ಐತೆ ಅನ್ನೋದು ನಮ್ಗೆ ಗೊತ್ತೈತೆ.
ಕೈ ಅಡ್ಡ ತೆಗೀರಿ, ವಿಡಿಯೋ ಮಾಡೋರು.
ಅಂಕಲ್ ಸ್ವಲ್ಪ
ಕಾಣಲ್ಲ ಕೆಳಗೆ.
ಸ್ವಲ್ಪ ಮೊಬೈಲ್ ಬಗ್ಸ್ರಿ, ಮೊಬೈಲ್ ಅಡ್ಡ ಬರ್ತಾ ಇದೆ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದಯಗಮ್ಯಂ ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥಂ.
ಅಲ್ಲ, ಮೊಬೈಲ್ಗಳ ಅಡ್ಡ ಕಾಣಿಸ್ತಿದೆ ಹಿಂದೆ ಅವರಿಗೆ.
ವೆಂಕಟರಮಣ ಗೋವಿಂದ.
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 ಗೋವಿಂದ. ಗೋವಿಂದ.
ಹೊಗೆ ಬರಕತ್ತದ ಈಶೆ.
ಮೇಲೆ ಫುಲ್ ಹೊಗೆ ಬರ್ತಾ ಇದೆ. ತಲೆ ಹತ್ರ ಹೊಗೆ ಬರ್ತಿದೆ, ಕೆಳಗೆ ಹೊಗೆ.
ಸ್ವಲ್ಪ ಮೊಬೈಲ್ ಕೆಳಗೆ ಮಾಡ್ರಮ್ಮ, ಮೊಬೈಲಿಂದನೇ ನಮಗೇನು ಕಾಣಲ್ಲ ಮುಂದೆ ಕುಂತ್ರೂ. ಸ್ವಲ್ಪ ಮೈ ಕೈ ಕೆಳಗೆ ಮಾಡ್ರಿ, ಕೈ ಕೆಳಗೆ ಮಾಡ್ರಿ. ಎಷ್ಟು ಹೊಗೆ ಕಾಣಿಸ್ತದ ಈಶೆ.
ತಲೆ ಹತ್ರ ಅವ್ರಿಗೆ ಮುಟ್ಟಕ್ಕಾಗ್ತಿಲ್ಲ, ಕಾಲ ಹತ್ರ ಮುಟ್ತಾ ಇದ್ದಾರೆ.
ಕೈ ಇದು ಮಾಡಕತ್ತಾರ ಪಾಪ.
ಕಾಲ ಹತ್ರ ತಣ್ಣಗಾಗಿರುತ್ತೆ ಕರೆಕ್ಟ್. ಕಾಲು ಮುಟ್ಟಿದ್ರಲ್ಲ.
ಏಡುಕೊಂಡಲವಾಡ
ವೆಂಕಟರಮಣ ಗೋವಿಂದ ಗೋವಿಂದ
ಆಪದ್ಬಾಂಧವ ಗೋವಿಂದ
ಗೋವಿಂದ ಗೋವಿಂದ.
ಶ್ರೀರಮಣ ಗೋವಿಂದ.
ಈಗ ಅದು ಮುಟ್ಟಿಸ್ತಾರೆ ನೋಡಿ.
ಸ್ವಲ್ಪ ದಾರಿ ಬಿಡ್ಬೇಕು ನೀವು, ಕೈ ತೆಗೀರಿ, ವಿಡಿಯೋ ಆಫ್ ಮಾಡಿ. ಅಮ್ಮ ತೋರಿಸ್ತಾರೆ, ಮುಟ್ಕೋಬೇಡ, ನಿನಗೆ ತೋರಿಸ್ತಾರೆ ಫಸ್ಟ್.
ನಡು ಒಂದ್ ಸ್ವಲ್ಪ ದಾರಿ ಬಿಡ್ರಿ.
ಆಯ್ತಾ? ಸ್ವಲ್ಪ ಹತ್ರ ದಾರಿ ಬಿಡ್ರಿ.
ದಾರಿ ನಡುವು ಬರಕ ದಾರಿ ಬಿಟ್ಬಿಡ್ರಿ.
ಮಾತು ಸ್ವಲ್ಪ ಇದಾವೆ, ಚಲ್ಬೇಡಿ, ಸ್ಪರ್ಶ ಮಾಡಿ ಅಷ್ಟೇ.
ನಟ್ಟಡು ಬರ್ರಿ ನೀವು ಎಲ್ಲರೂ.
ಯಜಮಾನ್ರ ಅವ್ರು ತೋರಿಸ್ತಾರೆ, ನಾನ್ ಬಂದ್ರೆ ಮತ್ತೆ ಸ್ನಾನ ಮಾಡ್ಬೇಕೀಗ.
ಮಾಡಿಲ್ಲ ಇದ್ದಾರೆ.
ತಡ್ರಿ, ತಾಳ್ರಿ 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 ತಾಳ್ರಿ, ತೋರಿಸ್ತಾರೆ, ಸ್ಪರ್ಶ ಮಾಡಿ ಅಷ್ಟೇ, ಸ್ಪರ್ಶಿಂಚಂಡಿ. ಅಮ್ಮ ತಗೋಬೇಡ.
ಕೈ ಕೈ.
ದಾರಿ ಬಿಡ್ಲಂದ್ರೆ ಹೆಂಗ್?
ಶ್ರೀನಿವಾಸಾಯ ಸತ್ಯಮಂಗಲಾನಿ ಭವಂತು. ಲಕ್ಷ್ಮೀ ರಮಣ ಗೋವಿಂದ. ఆరతి బయటికి వచ్చిన తర్వాత ఎవరు తీసుకోకూడదు. శివుడికి అయిపోయిన తర్వాత అందరికీ ఆరతి ఇస్తారు. ఆమె వాళ్ళని ముట్టుకోకూడదు, పూజారి గారిని. ಅವ್ರನ್ನ ಮುಟ್ಲಿಕ್ಕೆ ಹೋಗಬೇಡಿ. ಹೊರಗಡೆ ಬಂದ ನಂತರ ಎಲ್ರಿಗೂ ಕೊಡ್ತಾರೆ, ಪ್ರತಿಯೊಬ್ಬರಿಗೆ. ಜನ ಅರ್ಧ ಜನ ಹೋಗ್ಬಿಟ್ಟಿದ್ದಾರೆ, ಹೌದಾ? ದಯವಿಟ್ಟು ಇಷ್ಟೇ ಜನ ಇದ್ರ, ಗಾಳಿ ಆಡ್ತಾ ಇದೆ, ದಯವಿಟ್ಟು ಎಲ್ರು ಎದ್ದು ನಿಂತ್ಕೊಳ್ರಿ.
दम में दा, जैसे आंध्रा में तमिलनाडु में जाएंगे दम हो जाएगा, यहाँ पे दा, यहाँ दम, यहाँ दम नहीं, सिर्फ दा।